ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. Alemari manasu motivation Kannada YouTube ಚಾನಲ್ಗೆ ತಮಗೆ ಸ್ವಾಗತ. ಇವರು ಕಾಲೇಜ್ ಓದಲಿಲ್ಲ, ಡಿಗ್ರಿ ಪಡೀಲಿಲ್ಲ, ಆದರೂ ಯಾವುದೇ ಡಾಕ್ಟರೇಟ್ ಪದವಿ ಗಳಿಸಿರೋರಿಗಿಂತ ವಿಚಾರವಂತಿಕೆಯಲ್ಲಿ ಕಡಿಮೆ ಇಲ್ಲ. ಅಷ್ಟು ಜ್ಞಾನವನ್ನು ಕೃಷಿ ವಿಜ್ಞಾನಿಯಂತೆ ಪಡೆದಿದ್ದಾರೆ ಈ ಸಾಮಾನ್ಯ ರೈತ ಕುಟುಂಬದ ರೈತರು. ಈ ರೈತರ ಹೆಸರು ಭತ್ತದ ಬೋರೇಗೌಡರು ಅಂತೇಳಿ. ಈಗಾಗಲೇ ಎರಡು ಸಂಚಿಕೆಯನ್ನು ಇವರ ಬಗ್ಗೆ ಮಾಡಿದ್ದೀನಿ ಸ್ನೇಹಿತರೆ. ಆದರೆ ಈ ಸಂಚಿಕೆಯ ವಿಶೇಷ ಏನು ಅಂತ ಹೇಳಿದ್ರೆ, ಬರೀ ಅವರ ಆಸಕ್ತಿ ಭತ್ತದ ತಳಿನ ಕಂಡುಹಿಡಿಯೋದ್ರ ಮೇಲೆ ಮಾತ್ರ ಇಲ್ಲ, ಬರೀ ಭತ್ತದ ಕೃಷಿ ಮೇಲೆ ಮಾತ್ರ ಇಲ್ಲ, ಆ ಬೀಜವನ್ನು ಸಂರಕ್ಷಣೆ ಮಾಡೋದ್ರ ಜೊತೆಗೆ ಆ ಕೃಷಿ ಚಟುವಟಿಕೆಗೆ ಬಳಸ್ತಿದ್ದಂಥ, ಹಿಂದ್ಲಿಂದ ಬೆಳ್ಕೊಂಡು ಬಂದಿರತಕ್ಕಂಥ, ಬಳಸ್ಕೊಂಡು ಬಂದಿರತಕ್ಕಂಥ ಕೃಷಿ ಸಾಮಗ್ರಿಗಳನ್ನು ಕೂಡ ಜೋಪಾನವಾಗಿ ಕಾಪಾಡಿಟ್ಟಿದ್ದಾರೆ. ಜೊತೆಗೆ ಭತ್ತದಲ್ಲಿ ಎಷ್ಟೆಷ್ಟು ತಳಿಗಳಿವೆ ಅಷ್ಟೆಲ್ಲ ತಳಿಗಳನ್ನು ಆ ಭತ್ತದ ತೆನೆಯ ಬೆರಕೆಯಾಗಿ, ಹುಲ್ಲಿನ ಬೆರಕೆಯಾಗಿ ಅದನ್ನು ಹಾಗೆ ಹೊರೆ ಹೊರೆಯಾಗಿ ಪಕ್ಕ ಪಕ್ಕದಲ್ಲೇ ಜೋಡಿಸ್ಕೊಂಡು ಹೋಗಿದ್ದಾರೆ. ಒಂದೊಂದಕ್ಕೂ ಅದು ಯಾವ್ಯಾವ ತಳಿ ಅಂತೇಳಿ ಅದ್ರ ಮೇಲೆ ಬರೆದಿದ್ದಾರೆ. ಅಷ್ಟೊಂದು ನೂರಾರು ತಳಿಗಳನ್ನು ಸಂಗ್ರಹ ಮಾಡಿಟ್ಟಿದ್ದಾರೆ. ಆ ಭತ್ತದ ತೆನೆ ಹುಲ್ಲಿನ ಬೆರಕೆಯಾಗಿ ಅದನ್ನು ಕಂತೆ ಕಟ್ಟಿ ಜೋಡಿಸಿಟ್ಟಿದ್ದಾರೆ, ಒಂದ್ರ ಮಗ್ಲಲ್ಲಿ ಒಂದನ್ನು ಸಾಲಾಗಿ. ಅಷ್ಟು ಆಸಕ್ತಿಯುತವಾಗಿ ಒಂದು ಮ್ಯೂಸಿಯಂ ರೀತಿಯಲ್ಲಿ ಇದನ್ನು ಜೋಡಿಸಿಟ್ಟಿದ್ದಾರೆ, ಜೋಪಾನ ಮಾಡಿದ್ದಾರೆ. ಅದೇ ಥರ ಬಾಟ್ಲುಗಳಲ್ಲಿ ಭತ್ತದ ಬೀಜಗಳನ್ನು ಸಂಗ್ರಹಿಸಿಟ್ಟಿದ್ದಾರೆ. ಹಳೆ ಕಾಲದ ಗುಡಾಣ, ಮಂಕ್ರಿ, ನೇಗಿಲು, ಕುಂಟೆ, ಹಲಗೆ, ಕೃಷಿಗೆ ಬಳಸ್ತಿದ್ದಂಥ ಕುಡುಗೋಲು, ಈ ರೀತಿ ಪ್ರತಿಯೊಂದು ಕೃಷಿ ಸಾಮಗ್ರಿಗಳನ್ನ, ಪರಿಕರಗಳನ್ನ ಹಿಂದ್ಲಿಂದ ಬಂದಿರತಕ್ಕಂಥದ್ದನ್ನ ಜೋಪಾನ ಮಾಡಿಟ್ಟಿದ್ದಾರೆ. ಇದನ್ನ ನೋಡಿದ್ರೆ ದೊಡ್ಡ ಮನೆ ನಾಗೇಗೌಡರು ಜನಪದ ಲೋಕವನ್ನು ಹೇಗೆ ಮಾಡಿದ್ರೋ ಹಾಗೆ ಇವರು ಭತ್ತದ ಲೋಕವನ್ನು, ಕೃಷಿ ಲೋಕವನ್ನು ತಯಾರು ಮಾಡಿ ನಿಲ್ಲಿಸಿದ್ದಾರೆ. ಇದು ಒಂದು ಭತ್ತದ ಕೃಷಿ ಲೋಕ ಅಂತ ಅಂತೂ ತಪ್ಪಾಗೋದಿಲ್ಲ ಸ್ನೇಹಿತರೆ. ಯಾಕೆ ಅಂತ ಹೇಳಿದರೆ ಜನಪದ ಲೋಕ ಅದು ದೊಡ್ಡ ಮಟ್ಟದಲ್ಲಿ ದೊಡ್ಡ ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳಾಗಿದ್ದಂಥವ್ರು ಅವರು, ದೊಡ್ಡ ಸಾಹಿತಿಗಳು, ಹೆಸರು ಮಾಡಿದ್ದಂಥವ್ರು, ಅವರ ಸಂಪರ್ಕ ಮೇಲ್ಮಟ್ಟದಲ್ಲಿತ್ತು. ಆದರೆ ಇಲ್ಲಿ ಒಬ್ಬ ಸಾಮಾನ್ಯ ರೈತ ಇಷ್ಟನ್ನೆಲ್ಲ ಬರೀ ತನ್ನ ಆಸಕ್ತಿಯಿಂದಾಗಿ ಇಷ್ಟನ್ನೆಲ್ಲ ಕ್ರೋಢೀಕರಣ ಮಾಡಿ ಸಂಗ್ರಹಿಸಿ ಇಟ್ಟಿದ್ದಾನೆ, ಜೋಪಾನ ಮಾಡಿ ಇಟ್ಟಿದ್ದಾನೆ ಪರಿಕರಗಳನ್ನೆಲ್ಲ ಅಂತ ಹೇಳಿದ್ರೆ, ಅದರ ಬಗ್ಗೆ, ಆ ಕೃಷಿ ಜನಪದದ ಬಗ್ಗೆ, ಕೃಷಿ ಸಾಮಗ್ರಿ ಬಗ್ಗೆ, ತನ್ನ ಕೃಷಿ ಕಸುಬಿನ ಬಗ್ಗೆ, ಆ ಪರಂಪರೆಯ ಬಗ್ಗೆ ಅದನ್ನು ಉಳಿಸ್ಕೋಬೇಕು ಅಂತೇಳಿ ಮುಂದಿನ ಪೀಳಿಗೆಗೂ ಅದನ್ನು ಉಳಿಸಿ ಜೋಪಾನ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರವಾಗಿ ಇದನ್ನು ಮ್ಯೂಸಿಯಂ ರೀತಿಯಲ್ಲಿ ಮಾಡಿಟ್ಟಿರ್ತಕ್ಕಂಥ ಇವರ ಸಾಧನೆ ಅದ್ವಿತೀಯವಾದಂಥದ್ದು ಸ್ನೇಹಿತರೆ. ಆ ಒಂದು ಮ್ಯೂಸಿಯಂನ ನೋಡ್ಕೊಂಡು ಬರೋಣ ಬನ್ನಿ ಸ್ನೇಹಿತರೆ. ಈಗೇನು ತಾವು ಕಾಣ್ತಾ ಇದ್ದೀರಿ ಈ ವಿಡಿಯೋನಲ್ಲಿ, ಇದೇ ಅವರ ಮ್ಯೂಸಿಯಮು. ಪ್ರತಿಯೊಂದನ್ನು ಅವ್ರನ್ನ ಮಾತಾಡಿಸಿ.
ಸರ್, ಇಲ್ಲಿ ಮ್ಯೂಸಿಯಂ ರೀತಿನಲ್ಲಿ ಎಲ್ಲನೂ ಭತ್ತದ್ದು ಮತ್ತು ರಾಗಿ ಇದರ ತೆನೆಗಳನ್ನೆಲ್ಲ ನೇತು ಹಾಕಿದ್ದೀರಿ. ಆಮೇಲೆ ಇಲ್ಲೆಲ್ಲ ಒಂದೊಂದು ಗೊನೆಗಳನ್ನು ಹುಲ್ ಸಹಿತ ಸುತ್ತ ಜೋಡಿಸಿಟ್ಟಿದ್ದೀರಿ. ಇವೆಲ್ಲ ಏನು ಸರ್?
ಸರ್, ಇದು ಭತ್ತದ ಮ್ಯೂಸಿಯಮ್ಮು.
ಭತ್ತದ ಮ್ಯೂಸಿಯಮ್ಮಾ?
ಹೌದು, ಯಾಕೆಂತಂದ್ರೆ ಇವತ್ತು ನಾವು ಭತ್ತವನ್ನ ನೋಡ್ಬೇಕು ಅಂದ್ರೆ ಹೊರಗಡೆಯಿಂದ ಬರ್ತಾ ಇರ್ತಾರೆ.
ಹಾಂ ಹಾಂ ಹಾಂ
ಅವ್ರು ಭತ್ತವನ್ನ ನೋಡ್ಬೇಕು ಅಂದ್ರೆ ಆ ಸೀಸನ್ ಅಲ್ಲಿ ಮಾತ್ರ ನೋಡ್ಬೋದು.
ಹಾಂ
ಆದ್ರೆ ಅದನ್ನ ಪರಿಕಲ್ಪನೆ ಮಾಡ್ಕೊಂಡು ನಾವು ಇಲ್ಲಿ ವಿಶೇಷ ಭತ್ತದ ಮ್ಯೂಸಿಯಂ ಇಟ್ಟಿದ್ವಿ.
ಹ್ಞೂ
ಇಲ್ಲಿ ಏನು ವಿಶೇಷ ಅಂತಂದ್ರೆ ಎಲ್ಲಾ ಮ್ಯೂಸಿಯಂಗಳಲ್ಲಿ ಭತ್ತದ ಕಾಳನ್ನ ಇಟ್ಟಿರ್ತಾರೆ, ನಾವು ಬೇರ್ ಸಮೇತ ಇಟ್ಟಿದ್ದೀವಿ.
ಹ್ಞೂ ಹ್ಞೂ
ಬೇರ್ ಸಮೇತ ಇಟ್ಟಿರೋದು ಒಂದು ವಿಶೇಷ.
ಹಾಂ ಹಾಂ ಹಾಂ
ಯಾವ್ದು ಎಷ್ಟು ಎತ್ತರ ಬರ್ತದೆ, ಯಾವ್ದು ಕಾಳು ಗೊನೆ ಈ ರೀತಿ ಇರ್ತದೆ ಅಂತ ಅವರ ಐಡೆಂಟಿಫೈ ಮಾಡ್ಕೋಬಹುದು.
ಹಾಂ
ಅದಕ್ಕೋಸ್ಕರ ಬೇರ್ ಸಮೇತ ಇಟ್ಟಿರ್ತಕ್ಕಂತ ಒಂದು ಭತ್ತದ ಮ್ಯೂಸಿಯಂ. ಮತ್ತೆ ಅದ್ರ ಜೊತೆನಲ್ಲೇ ಇಲ್ಲಿ ಹಿಂದೆ ಭತ್ತ ಶೇಖರಣೆ ಮಾಡಿಸಿದಂತ ಕೆಲವು ಸಲಕರಣೆಗಳು, ಮತ್ತೆ ಹಿಂದೆ ನಾವು ಮಳೆ ಆಶ್ರಿತದಲ್ಲಿ ಬೆಳೀತಾ ಇರ್ತಕ್ಕಂಥ ಕೂರ್ಗೆಗಳು, ಮತ್ತೆ ಎಡೆಕುಂಟೆಗಳು, ಇವುಗಳೆಲ್ಲ ಸಂಗ್ರಹ ಮಾಡಿದ್ವಿ.
ಭತ್ತದ ಮ್ಯೂಸಿಯಂ ಸರ್ ಇದು? ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ
ಕೆಲವು ಸಲಕರಣೆಗಳು ಭತ್ತದಲ್ಲಿ ಏನು ಉಪಯೋಗಿಸ್ತಿರುವಂತ ಸಣ್ಣ ಪುಟ್ಟ ಸಲಕರಣೆಗಳನ್ನ ನಾವು ಸಂಗ್ರಹ ಮಾಡಿ ಇಲ್ಲಿ ಇಟ್ಟಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಯಾಕೆ ಹಿಂಗ್ ಇಟ್ಟಿದ್ದೀವಿ ಅಂತಂದ್ರೆ, ನಾನು ಇಲ್ಲಿ ದೇಶ ವಿದೇಶಗರು ಬರ್ತಾ ಇರ್ತಾರೆ.
ಹಾಂ ಹಾಂ ಹೊರಗಡೆ ದೇಶದವರೆಲ್ಲ ಬರ್ತಾ ಇರ್ತಾರ ಸರ್?
ಅವರೆಲ್ಲ ಇದನ್ನ ಬಂದಾಗ ಅಲ್ಲಿ ಹೊರಗಡೆ ದೇಶದಲ್ಲೆಲ್ಲ ಬರ್ತಾ ಇರ್ತಾರೆ.
ಹಾಂ ಹ್ಞೂ
ಅದಕ್ಕೋಸ್ಕರನೇ ಇದೇ ರೀತಿ ಇಟ್ಟಿದ್ದೀನಿ. ಮತ್ತೆ ಈ ಗೋಡೆನಲ್ಲಿ ಕೆಲವು ಚಿತ್ರಗಳನ್ನ ಬರ್ಸಿದ್ದೀನಿ.
ಹಾಂ ಹ್ಞೂ
ಯಾಕೆಂತಂದ್ರೆ ಹಿಂದೆ ನಮ್ಮ ತಾತಂದಿರ ಕಾಲದಲ್ಲಿ ಮಹಿಳೆಯರಿಗೂ ಅತಿ ಹೆಚ್ಚು ಕೃಷಿಲೇ ಪ್ರಾಧಾನ್ಯತೆ ಇತ್ತು.
ಹ್ಮ್ ಹಾ
ಅವರು ಎಲ್ಲ ಆಕ್ಟಿವಿಟೀಸ್ ಜಾಸ್ತಿ ಮಾಡ್ತಿದಾರೆ ಅವರು.
ಹ್ಮ್
ಅಂತಂದ್ರೆ ರಾಗಿ ಬೀಸೋದಾಗ್ಬೋದು, ಮಜ್ಜಿಗೆ ಕಡಿಯೋದಾಗ್ಬೋದು, ಬುಟ್ಟಿ ಎಣೆಯೋದಾಗ್ಬೋದು, ಅಕ್ಕಿ ಮಾಡೋದಾಗ್ಬೋದು, ಊಟಕ್ಕೆ ಹೊಲಕ್ಕೆ ಊಟ ತಗೊಂಡೋಗೋದಾಗ್ಬೋದು, ಎಮ್ಮೆ ಮೇಯಿಸಿದ ಹೊಸ ದನಗಳ ಕುರಿಗಳು ಮೇಯಿಸೋದಾಗ್ಬೋದು, ಎಲ್ಲವನ್ನು ಕೂಡ ಅತಿ ಹೆಚ್ಚು ಆಕ್ಟಿವ್ ಆಗಿ ಅವರೇ ಇರ್ತಿದ್ರು.
ಹ್ಮ್ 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 ಹಾ ಹ್ಮ್
ಅತಿ ಹೆಚ್ಚು ಕೃಷಿಗೆ ಒತ್ತಾಸೆ ಕೊಟ್ಟು ಮಾಡ್ತಾ ಇದ್ರು.
ಹ್ಮ್ ಹ್ಮ್ ಹ್ಮ್
ಅವೆಲ್ಲ ಇವತ್ತು ನಶಿಸೋಗವೆ. ಅದಕ್ಕೋಸ್ಕರನೇ ಇದು ಎಲ್ಲ ಗೊತ್ತಾಗ್ಲಿ ಅನ್ನೋ ಉದ್ದೇಶಕ್ಕೋಸ್ಕರನೇ ಅವುಗಳನ್ನ ಬರ್ಸಿಟ್ಟಿದ್ದೀನಿ.
ಹ್ಮ್ ಹಾ ಹಾ
ಒಂದೊಂದ್ ಕಡೆ ನೋಡಿದ್ರೆ ನಾವು ಭತ್ತದ ಕೃಷಿ, ರೈತ ಒಬ್ಬ ಉಳುಮೆ ಮಾಡ್ತಕ್ಕಂಥದ್ದು, ಉಳುಮೆ ಮಾಡೈತ್ಲೆ ನಾಟಿ ಮಾಡ್ತಕ್ಕಂಥದ್ದು, ನಾಟಿ ಮಾಡೈತ್ಲೆ ಕಳೆ ಕೀಳುದು, ಕಳೆ ಕಿತ್ತೈತ್ಲೆ ಭತ್ತ ಕೊಯ್ಲು, ಆಮೇಲೆ ಒಕ್ಕಣೆ ಮಾಡ್ತಕ್ಕಂಥದ್ದು, ಆಮೇಲೆ ಅದನ್ನೆಲ್ಲ ಎತ್ತಿನ ಗಾಡಿಲಿ ತುಂಬಿ ಮನೆಗೆ ಸಾಗ್ಸಕ್ಕಂಥದ್ದು.
ಹಾ ಹ್ಮ್
ಈ ಚಿತ್ರವನ್ನು ನಾವು ಇಲ್ಲಿ ಬರ್ಸಿಟ್ಟಿದ್ದೀವಿ.
ಹ್ಮ್
ಮತ್ತೆ ಇನ್ನೊಂದು ಗೋಡೆ ಮೇಲೆ ಒಂದು ಹಳ್ಳಿ ಚಿತ್ರವನ್ನ ನೀವು ನೋಡ್ಬೋದು.
ಹ್ಮ್
ಒಂದು ಬಂಡೆ ಮೇಲೆ ನಿಂತ್ಕೊಂಡ್ರೆ ಏನು ಹಳ್ಳಿ ಒಂದು ಕಾಣ್ತದೆ, ಅದೇ ರೀತಿ ಒಂದು ಹಳ್ಳಿಯ ಚಿತ್ರ ಕಾಣ್ಲಿ ಅನ್ನೋ ಉದ್ದೇಶಕ್ಕೋಸ್ಕರ ಬರ್ಸಿದ್ದೀವಿ.
ಹ್ಮ್ ಹ್ಮ್
ಮತ್ತೆ ಇಲ್ಲಿ ಕೆಲವು ನಶಿಸಿ ಹೋಗುವಂತ ತಳಿಗಳನ್ನ ನಾನು ಸಂಗ್ರಹ ಮಾಡಿಟ್ಟಿದ್ದೀನಿ, ನೀವೇ ನೋಡ್ಬೋದು.
ಹ್ಮ್ ಹ್ಮ್
ಆಯಾ ಹೆಸರು ಹಾಕಿ ಇಟ್ಟಿದ್ದೀನಿ.
ಹ್ಮ್ ಹ್ಮ್
ಅದುಗಳನ್ನ ನೋಡಿ ನಮ್ಮ ದೇಶದಲ್ಲಿ ಸುಮಾರು ಹಸಿರು ಕ್ರಾಂತಿ ಬರೋಕ್ ಮೊದ್ಲೇ ನಮ್ಮ ಭಾರತ ದೇಶದಲ್ಲಿ 2.5 ಲಕ್ಷ ಭತ್ತ ತಳಿಗಳು ಇತ್ತು ಅಂತ ಅಂದಾಜು ಹಾಕಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇವತ್ತೆಲ್ಲ ಹಸಿರು ಕ್ರಾಂತಿ ಬಂದ್ಮೇಲೆ ಅವೆಲ್ಲ ನಶಿಸೋಗವೆ. ಇವತ್ತು ಬೆರಳೆಷ್ಟಿಗೆ ಎಷ್ಟು ನಾವು ಕಾಣ್ಬೋದು.
ಹ್ಮ್ ಹ್ಮ್
ಅದಕ್ಕೋಸ್ಕರ ನಮ್ಮ ಹಿಂದೆ ಇಂಥ ತಳಿಗಳು ಇದ್ದು ಅಂತೇಳಿ ಬೇರೆ ಮುಂದಿನ ಪೀಳಿಗೆ ಗೊತ್ತಾಗಲಿ ಅಂತೇಳಿ ನಾನು ಈ ಮ್ಯೂಸಿಯಂನ ಇಲ್ಲಿ ನಾನು ತೆರೆದಿದ್ದೀನಿ.
ಹ್ಮ್ ಹ್ಮ್ ಹೌದು. ಆಮೇಲೆ ರಾಗಿದು ಸಂಗ್ರಹ ಮಾಡಿ ಇಟ್ಟಿದ್ದೀರಿ ಸರ್?
ನಾನು ಒಂದ್ ಬಾರಿ ರಾಗಿಯನ್ನ ಬೆಳೆದೆ. ಅಲ್ಲಿ ಸುಮಾರು 30 ವಿಧವಾದ ರಾಗಿಗಳನ್ನ ನಾನು ಬೆಳೆದಿದ್ದೆ.
ಹ್ಮ್
ಇಲ್ಲಿ ಅತಿ ಹೆಚ್ಚು ಇವತ್ತು ಆಹಾರವಾಗಿ ಸೇರ್ತಾ ಇರ್ತಕ್ಕಂಥದ್ದು ಅಕ್ಕಿ.
ಹ್ಮ್
ಆದ್ರೆ ನಾನು ಭತ್ತ ಮತ್ತೆ ಅಕ್ಕಿನ ಎರಡನ್ನೂ ಕೂಡ ನಾನು ಎರಡನ್ನೂ ಮ್ಯಾನೇಜ್ ಮಾಡೋಕ್ಕಾಗಲ್ಲ ಅನ್ನೋ ಉದ್ದೇಶಕ್ಕೋಸ್ಕರ ರಾಗಿಯನ್ನು ಬಿಟ್ಟು ನಾನು ಬದ್ಲಿ ಭತ್ತವನ್ನ ಆಯ್ಕೆ ಮಾಡ್ಕೊಂಡು ನಾನು ಭತ್ತವನ್ನ ಮಾತ್ರ ಬೀಜಕ್ಕೋಸ್ಕರನೇ ಬೆಳೀತಾ ಇದ್ದೀನಿ.
ಹ್ಮ್ ಹ್ಮ್ ಅಲ್ಲಿ ಒಂದಷ್ಟು ರಾಗಿ ತಳಿಗಳನ್ನು ಸಂರಕ್ಷಣೆ ಮಾಡಿರೋದು ಕಾಣ್ತದೆ.
ಹೌದು, ನಾಟಿ ತಳಿಗಳಲ್ಲಿ ನೂರಾರು ವಿಧದ ನಾಟಿ ತಳಿಗಳಿದ್ದಾವೆ.
ಹಾ
ಅದರಲ್ಲೂ ಕೂಡ 2 ವಿಧದ ರಾಗಿಗಳನ್ನ ನಾವು ಗಮನಿಸ್ಬೋದು.
ಈಗ ರಾಗಿ ತಳಿನಲ್ಲಿ ಎಷ್ಟು ತಳಿ ಇವೆ ಸರ್
ಈಗ ರಾಗಿ ತಳಿನಲ್ಲಿ ನಾವು 25 ರಾಗಿ ತಳಿಗಳನ್ನ ನೀವು ಗಮನಿಸ್ಬೋದು.
ಅಲ್ಲಿ ನೀವು ಸಂಗ್ರಹ ಮಾಡಿರೋದು?
ಹೌದೌದು ಹೌದು ಹೌದು ಹೌದು.
ಇಲ್ಲಿ ಭತ್ತದ ತಳಿ ಎಷ್ಟು ಸಂಗ್ರಹ ಮಾಡಿದ್ರಿ ಸರ್?
ಭತ್ತದಲ್ಲಿ 210 ಭತ್ತದ ತಳಿಗಳನ್ನ ನಾನು ಮ್ಯೂಸಿಯಂನಲ್ಲಿ ನಾವು ಕಾಣ್ಬೋದು.
210.
ಹೌದು
210 ಭತ್ತದ ತಳಿ,
ಹೌದು.
30 ಭತ್ತದ, 25 ರಾಗಿ ತಳಿ, ಇಷ್ಟನ್ನ ಸಂರಕ್ಷಣೆ ಮಾಡಿಟ್ಟಿದ್ದೀರಿ.
25 ರಾಗಿಯ ತಳಿ ಇದೆ. ಹೌದು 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 ಹೌದು.
ಹೊರಗಡೆಯಿಂದ ಬಂದು ಬರುವಂತವ್ರಿಗೆ ವಿದೇಶದಿಂದಲೇ ಡಿಪಾರ್ಟ್ಮೆಂಟ್ ಮೂಲಕ ಬರ್ತಾರ ಸರ್ ನೋಡೋದಕ್ಕೆ?
ಡಿಪಾರ್ಟ್ಮೆಂಟ್ಗಿಂತ ಬುರ್ಕ ಬರ್ತಾರೆ, ಕೆಲವು NGOಗಳ ಮೂಲಕ ಬರ್ತಾ ಇರ್ತಾರೆ. ಇಲ್ಲಿ ಸುಮಾರು ವಾರಕ್ಕೊಮ್ಮೆ, 15 ದಿವಸಕ್ಕೆ, ತಿಂಗಳಿಗೊಮ್ಮೆ ಇಲ್ಲಿ ಬಂದು ನಮ್ಮ ತಾಕುಗಳನ್ನ ಗಮನಿಸ್ತಾರೆ.
ಹಾ ಹಾ ಹಾ
ತಾಕುಗಳನ್ನ ಗಮನಿಸಿ ಮತ್ತೆ ಈ ಮ್ಯೂಸಿಯಂನ ಗಮನಿಸ್ತಾರೆ.
ಹಾ
ನನಗ್ ತಿಳಿದಂತ ಮಾಹಿತಿಗಳನ್ನ ಅವ್ರಿಗೆ ತಿಳಿಸ್ತಾ ಹೋಯ್ತಾ ಇದ್ದೀನಿ.
ಒಟ್ನಲ್ಲಿ ಒಂದು ಕೃಷಿಯ ಜನಪದ ಲೋಕದ ಮ್ಯೂಸಿಯಂ ಇದೆಯಲ್ಲ, ಆ ರೀತಿ ಅದು ಹಳ್ಳಿಗಾಡಿನ ಬದುಕಿಗೆ ಸಂಬಂಧಪಟ್ಟಂತ ಜನಪದ ಮ್ಯೂಸಿಯಮು ಅಲ್ಲಿ ಜನಪದ ಲೋಕದಲ್ಲಿದೆ. ಅದೇ ರೀತಿ ನೀವು ಅದು ಒಂದು ಸಂಸ್ಥೆ ಮೂಲಕ ಮಾಡಿದಂಥದ್ದು, ನೀವು ಇಂಡಿವಿಜುವಲ್ ಆಗಿ ವ್ಯಕ್ತಿಗತವಾಗಿ ಒಬ್ಬರೇ ರೈತರು ಮಾಡಿರ್ತಕ್ಕಂಥದ್ದು. ಇದು ನಿಮ್ಮ ಕೃಷಿ ಆಸಕ್ತಿಯನ್ನ ತೋರಿಸುತ್ತೆ. ಮತ್ತೆ ನಿಮ್ಮ ಶ್ರಮ ಇದರಲ್ಲಿ ನೀವು ಸಂಗ್ರಹ ಮಾಡೋದಕ್ಕೆ, ಇದನ್ನ ಸಂರಕ್ಷಣೆ ಮಾಡೋದಕ್ಕೆ ನಿಮ್ಮ ಶ್ರಮ ಏನು ಅನ್ನೋದು ಇದರಿಂದ ಗೊತ್ತಾಗುತ್ತೆ ಸರ್. ತುಂಬಾ ಜನ ಸ್ನೇಹಿತರೆ, ವೀಕ್ಷಕರೇ, ಯಾರು ನೋಡ್ತಾ ಇದ್ದೀರಿ, ಒಂದು ಸಾರಿ ಶಿವಳ್ಳಿ ಬೋರೇಗೌಡರು ಕೃಷಿ ಬಗ್ಗೆ ಆಸಕ್ತಿ ಇರ್ತಕ್ಕಂಥವ್ರು ಶಿವಳ್ಳಿ ಬೋರೇಗೌಡರು ಮ್ಯೂಸಿಯಂಗೆ ಮತ್ತು ಅವ್ರ ತಾಕಕ್ಕೆ ಒಮ್ಮೆ ಭೇಟಿ ಕೊಡಿ. ಇದು ಒಂದು ಭತ್ತದ ಲೋಕ ಅಂತ ಹೇಳ್ಬೋದು, ವರ್ಲ್ಡ್ ಆಫ್ ಪ್ಯಾಡಿ, ಭತ್ತದ ಲೋಕ ಅಂತ ಹೇಳ್ಬೋದು. ಅಂತ ಒಂದು ಲೋಕವನ್ನೇ ಸೃಷ್ಟಿ ಮಾಡಿದ್ದಾರೆ, ಜನಪದ ಲೋಕದ ತರ ಒಂದು ಭತ್ತದ ಲೋಕವನ್ನೇ ಸೃಷ್ಟಿ ಮಾಡಿರ್ತಕ್ಕಂಥ ಶಿವಳ್ಳಿ ಬೋರೇಗೌಡರಿಗೆ ವಂದನೆಗಳು. ಜೊತೆಗೆ ಸ್ನೇಹಿತರೆ, ಈ ಕಡೆ ಬಂದಾಗ ಶಿವಳ್ಳಿ, ಮಂಡ್ಯ ತಾಲೂಕಿನಲ್ಲಿ ಇರ್ತಕ್ಕಂಥ ಶಿವಳ್ಳಿ ಗ್ರಾಮಕ್ಕೆ ಬಂದು ಭತ್ತದ ಬೋರೇಗೌಡರು ಅಂತ ಕೇಳಿದ್ರೆ ಯಾರು ಬೇಕಾದ್ರೂ ಹೇಳ್ತಾರೆ. ಬನ್ನಿ, ಕೃಷಿಲಿ ಆಸಕ್ತಿ ಇರ್ತಕ್ಕಂಥವ್ರು ಬನ್ನಿ ನೋಡಿ. ಈ ವಿಡಿಯೋದಲ್ಲಿ ಅವರ ಫೋನ್ ನಂಬರ್ ಕೂಡ ನಾನು ಹಾಕಿರ್ತೀನಿ, ಆಸಕ್ತಿ ಇರೋರು ಫೋನ್ ಮೂಲಕನೂ ಕೇಳ್ಕೊಳ್ಳಿ. ನಿಮಗೆ ಭತ್ತದ ಬಿತ್ತನೆ ಬೇಕಾದರೆ ಕೇಳಿ ಪಡೆಯಿರಿ, ಬಿತ್ತನೆಗೆ ಮಾತ್ರ ಕೇಳಿ ಪಡೆಯಿರಿ. ಮತ್ತು ಆಸಕ್ತಿ ಇರೋರು ಬಂದು ನೋಡಿ ನಮ್ಮ ಒಂದು ಗ್ರಾಮೀಣ ಬದುಕು, ಬವಣೆ ಎಲ್ಲವನ್ನು ನೀವು ಈ ಮ್ಯೂಸಿಯಂನಲ್ಲಿ ಕಾಣ್ಬೋದು. ಇದು ನೋಡೋಕ್ಕೆ ಕಾಣುತ್ತೆ ನೋಡಿ. ಇಲ್ಲಿ ಕೃಷಿ ಸಲಕರಣೆಗಳು ಏನೇನು ಬಳಸ್ತಿದ್ರು ಅವನ್ನೆಲ್ಲ ಇಟ್ಟಿದ್ದಾರೆ. ಕೃಷಿ ಸಲಕರಣೆಗಳು ಕೂಡ ಇಟ್ಟಿದ್ದಾರೆ, ಏನೇನು ಹಿಂದೆ ಬಳಸ್ತಿದ್ರು ಅವೆಲ್ಲ. ಈಗೆಲ್ಲ ಈ ಕೃಷಿ ಸಲಕರಣೆಗಳು ಕೂಡ ಈಗೆಲ್ಲ ಮಾಯ ಆಗ್ಬಿಟ್ಟಿವೆ, ಯಾವ ಕಾಣ್ತಾ ಇಲ್ಲ ಈಗ. ಎಲ್ಲನೂ ಜೋಡಿಸಿಟ್ಟಿದ್ದಾರೆ ನೋಡಿ. ಇಲ್ಲಿ ಕುಡ್ಲಿಂದ ಹಿಡಿದು ಯಾವ್ಯಾವ ಕೃಷಿ ಸಲಕರಣೆಗಳನ್ನ ಇಟ್ಟಿದ್ದಾರೆ ನೋಡಿ. ಕುಡ್ಲಿಂದ ಹಿಡಿದು ಯಾವ್ಯಾವ್ದನ್ನ ಹೆಂಗೆ ಹೆಂಗೆ ಯಾತ್ಯಾತಕ್ಕೆ ಬಳಸ್ತಿದ್ರು ಅನ್ನೋದು ಕೂಡ ಇದರಲ್ಲಿ ಕಾಣುತ್ತೆ. ಕುಂಟೆ, ನೇಗಿಲು, ಹೆಗ್ಗುಂಟೆ, ಎಲ್ಲ ಇವೆ ಇಲ್ಲಿ. ಎರಡಲ್ಲೊಂದು, ಮೂರಲ್ಲೊಂದು, ಎಲ್ಲ ನೋಡಿ ನೋಡಿ ಸ್ನೇಹಿತರೆ, ಎಲ್ಲ ಕೃಷಿ ಸಲಕರಣೆಗಳನ್ನು ಕೂಡ ಇದ್ರ ಜೊತೆಗೆ ಜೋಡಿಸಿಟ್ಟಿದ್ದಾರೆ. ಇವಕ್ಕೆಲ್ಲ ನಿಜಕ್ಕೂ ಬರೀ ಶ್ರಮ ಅಂತ ಅಲ್ಲ, ಇವಕ್ಕೆ ಮಾಡಬೇಕಾದ್ರೂ ಆಸಕ್ತಿ ಬೇಕು. ಇವೆಲ್ಲ ಮಾಡಬೇಕಾದ್ರೂ ಅದ್ರ ಬಗ್ಗೆ ಇರ್ತಕ್ಕಂಥ ಪ್ರೀತಿ, ಆಸಕ್ತಿ ಮತ್ತು ಇವೆಲ್ಲ ಒಂದು ತಪಸ್ಸಿನ ಕೆಲಸ ಸ್ನೇಹಿತರೆ. ಇದನ್ನೆಲ್ಲ ಕಲೆ ಹಾಕಿಟ್ಟಿರ್ತಕ್ಕಂಥ ನೋಡಿ, ಜರಡಿ ಯಾವ ರೀತಿ ಇದೆ, ಒಂದ್ರಿ ನೋಡಿ, ಡಬ್ಬುಗಳು ನೋಡಿ, ರಾಟೆ ನೋಡಿ, ಏನಿಲ್ಲ ಅನ್ಬೇಡಿ, ಎಲ್ಲನೂ ಮಾಡಿಟ್ಟಿದ್ದಾರೆ. ಇವೆಲ್ಲ ಹಿಂದಿನ ಕಾಲದ ಗುಡಾಣಗಳಿವು, ಗುಡಾಣ ಇವು. ಅಗೇವು ಅಂತ ತುಂಬ್ತಿದ್ರಲ್ಲ ಭತ್ತ ರಾಗಿಗಳನ್ನ, ದಿನಸಿಗಳನ್ನ, ಹಂಗೆ ದೊಡ್ಡ ದೊಡ್ಡ ಗುಡಾಣಗಳಿವು. ಈಗೆಲ್ಲ ಮಾಯ ಆಗ್ಬಿಟ್ಟಿದೆ ಹಳ್ಳಿಗಳಲ್ಲಿ. ಇದು ಭತ್ತನ ಕಣಜದ ಬದಲು ಹಿಂಗೆ ತೊಂಬೆ ಅಂತಿದ್ದೋ ನಾವು ಊರಿನಲ್ಲಿ. ಈ ತೊಂಬೆಗಳು, ಈ ಬಿದಿರಿನ ತೊಂಬೆಗಳು ಕೂಡ ಮಾಯ ಆಗ್ಬಿಟ್ಟಿವೆ ಈಗ. ಪ್ರತಿಯೊಂದನ್ನು ಜೋಡಿಸಿಟ್ಟಿದ್ದಾರೆ. ಇದು ಒಂದು ಭತ್ತದ ಲೋಕ, ಒಂದು ಹಳ್ಳಿಗಾಡಿನ ಗ್ರಾಮೀಣ ಚಿತ್ರಣದ ನೋಟ, ಒಂದು ಗ್ರಾಮದ ಜನಪದದ ಲೋಕ ಅಂತ ಹೇಳಿದ್ರು ತಪ್ಪಾಗೋದಿಲ್ಲ. ಇದನ್ನು ನಾವು ಶಿವಳ್ಳಿ ಬೋರೇಗೌಡರಿಗೆ ಒಂದು ದೊಡ್ಡ ಸಲಾಮನ್ನ ಹೇಳೋಣ ಸ್ನೇಹಿತರೆ. ನಮಸ್ಕಾರ. ಈ ಕಡೆ ಬಂದಾಗ ನೀವು ಒಮ್ಮೆ ಭೇಟಿ ಕೊಡಿ ಸರ್.
ನಮಸ್ಕಾರ.
ನಮಸ್ಕಾರ ಸರ್.
ನಮಸ್ಕಾರ.
ಧನ್ಯವಾದಗಳು, ಒಳ್ಳೇದಾಗಲಿ ತಮಗೆ.
ಎಲ್ಲರೂ ಕೂಡ ಧನ್ಯವಾದಗಳು.
ಏನು ನಿಮ್ಮಿಂದ ಮುಂದೆ ಕೃಷಿನ ಆಸೆ ಪಟ್ಟು ಮಾಡುವಂಥವ್ರಿಗೂ ಒಂದು ದಾರಿದೀಪವಾಗಲಿ, ಒಳ್ಳೇದಾಗಲಿ ಸರ್.
ನಮಸ್ಕಾರ.
ನಮಸ್ಕಾರ. ಹೊಲಕ್ಕೆ ಊಟ ಹೊತ್ತು ಹೋಗುವುದು, ಮಹಿಳೆ ಹೊಲಕ್ಕೆ ಊಟ ಹೊತ್ಕೊಂಡು ಹೋಯ್ತಾ ಇರ್ತಕ್ಕಂಥದ್ದು. ಗಂಧಸಾಲೆ, ಮೈಸೂರು ಮಲ್ಲಿಗೆ, ಅಂತರಸಾಳಿ, ಚಿನ್ನಪೊನ್ನಿ, ಹೊಳೆ ಸಾಲು, ಚಿಪ್ಪಿಗ, ಸಣ್ಣಪಾಳ್ಯ, ದೆಹಲಿ ಬಾಸುಮತಿ, ಪೂಸಾ ಬಾಸುಮತಿ, ಅಂಬೆ ಮೊಹರ್, ಕಪ್ಪು ಬಾಸುಮತಿ. ಗಾಡಿಯಲ್ಲಿ ಭತ್ತದ ಮೂಟೆ ಹೊತ್ತು ಹುಲ್ಲನ್ನು ಕೊಂಡೊಯ್ಯುತ್ತಿರುವುದು, ಮನೆಗೆ ಕೊಂಡೊಯ್ಯುತ್ತಿರುವುದು. ಭತ್ತ ಬಡಿಯುವುದು. ಮದ್ರಾಸ್ ಸಣ್ಣ, ಪಂಜಾಬ್ ಬಾಸುಮತಿ, ಮಾರಡ್ಡ, ನವರ, ರತ್ನಚೂಡಿ, ಮೈಸೂರು ಸಣ್ಣ, ಕೊರಗೆನಲ್ಲು, ನಾಟಿ ಮಾಡುವುದು, ಕಳೆ ಕೀಳುವುದು, ಉಳುಮೆ ಮಾಡುವುದು, ಕೊರಗೆ ನೆಲ್ಲು, ದೊಡ್ಡ ಬೈರನಲ್ಲು, ಗೌರಿ ಸಣ್ಣ, ಕರಿಗಜವಿಲಿ, ಕಾಗಿಸಾಳಿ, ರಾಜ್ಕಮಲ್, ಮುಕ್ಕಣ್ಣು ಸಣ್ಣ, ಕೃಷ್ಣಲೀಲಾ. ಸಾಂಪ್ರದಾಯಿಕ ಭತ್ತದ ತಳಿಗಳು, ಟ್ರೆಡಿಷನಲ್ ರೈಸ್ ವೆರೈಟೀಸ್. ಸಂರಕ್ಷಕರು ಎಸ್ ಬೋರೇಗೌಡ, ಶಿವಳ್ಳಿ, ಮಂಡ್ಯ ತಾಲೂಕ್, ಮಂಡ್ಯ ಜಿಲ್ಲೆ. Collected by S Boregowda, Shivalli, Mandya. Kannatumbi, Rajamudi, Rajbhoga, ಕಣ್ ರತ್ನಚೂಡಿ, ಸೇಲಂ ಸಣ್ಣ, ಕೆಂಪು ಕಾರು, ರಾಗಿ ಬೀಸುವುದು, ಭತ್ತ ಕುಟ್ಟುವುದು, ಕೆಂಪು ದಡ್ಡಿ ಬುಡ್ಡ, ಕೆಂಪು ಡೋಡಿ ಬುಡ್ಡ, ರಾಮಗಲ್ಲಿ, ನಾರಿಕೇಳ, ಬಂಗಾರ ಕಡ್ಡಿ, ಮಜ್ಜಿಗೆ ಕಡೆಯುವುದು, ಕಾಲಾನಾಮಕ್, ರಸಕದಂ, ಮಸ್ಸೂರಿ, ಬುಟ್ಟಿ ಹೆಣೆಯುವುದು, ಅಂದನೂರು ಸಣ್ಣ, ಕೆಂಪು ಜಾಸ್ಮಿನ್, ರಾಯಚೂರು ಸಣ್ಣ, ಅಕ್ಕಿ ಮಾಡುವುದು, ಬಂಗಾರ ಸಣ್ಣ, ಜೋಳಗ, ಬಿಳಿ ನೆಲ್ಲು, ಹಾಲು ಕರೆಯುವುದು. ಹೊಲಕ್ಕೆ ಕೂಟ ಹೊತ್ತಿಕೊಂಡು ಹೋಗುತ್ತಿರುವ ಮಹಿಳೆ. ಇಲ್ಲೆಲ್ಲ ಭತ್ತವನ್ನು ಕಲೆಕ್ಟ್ ಮಾಡಿ ಇಟ್ಟಿದ್ದಾರೆ, ದೇಶಿ ತಳಿಗಳನ್ನ. ಇವೆಲ್ಲ ಭತ್ತದ ತೆನೆನ ಬೇರೆ ಬೇರೆ ಜಾತಿಯ ತಳಿಗಳನ್ನ ಜಡೆಯ ರೂಪದಲ್ಲಿ ಎಣೆದು ನೇತಾಕಿದ್ದಾರೆ. ಇವೆಲ್ಲ ಒಂದೊಂದು ತೆಂಡೆ ಒಂದೊಂದು ತಳಿಗೆ ಸಂಬಂಧಿಸಿದಂಥವು. ಹಾಗೆ ಇಲ್ಲೂ ನೋಡ್ಬೋದು, ರಾಗಿ ತೆಂಡೆ ಇದು. ಇದು ರಾಗಿ ತೆಂಡೆ. ಒಂದೊಂದು ರಾಗಿ ತೆಂಡೆ ಒಂದೊಂದು ಜಾತಿಯ ರಾಗಿ ತೆಂಡೆ, ಅಂದರೆ ಒಂದೊಂದು ತಳಿಯ ರಾಗಿ ತೆಂಡೆನೂ ಕೂಡ ಹಿಂಗೆ ಕಟ್ಟಿ ನೇತಾಕಿದ್ದಾರೆ. ಇವೆಲ್ಲ ಒಂದೊಂದು ಒಂದೊಂದು ತಳಿಗೆ ಸಂಬಂಧಪಟ್ಟಂಥವು. ನೋಡಿ ಸ್ನೇಹಿತರೆ, ಇವೆಲ್ಲ ಕಟ್ಟಿ ನೇತಾಕಿರ್ತಕ್ಕಂಥವು ಒಂದೊಂದು ಜಾತಿ ರಾಗಿ ತಳಿಗಳ ಕಟ್ಟು. ಹಾಗೆ ಬಾಟ್ಲಲ್ಲಿ ಕೂಡ ಆಯಾ ತಳಿಯ ರಾಗಿ ಭತ್ತಗಳನ್ನ ಸಂರಕ್ಷಣೆ ಮಾಡಿ ಜೋಡಿಸಿಟ್ಟಿದ್ದಾರೆ.